ಕಾಂಗ್ರೆಸ್ಸನ್ನ ಗೆಲ್ಲಿಸಿ ಅಂತೀರಲ್ಲ ಯಾರಾದರೂ, ಯಾರಾದರೂ ಇದ್ರೆ ಮಂಗಳೂರಲ್ಲಿ ಯಾರಾದರೂ ಇದ್ರೆ ವಿಧಾನಸೌಧದಲ್ಲಿ ಪಾಕಿಸ್ತಾನಕ್ಕೆ ಜೈ ಎಂದವರಿಗೆ ಬೆಂಬಲ ಕೊಟ್ಟವರಿಗೆ ಓಟ್ ಕೊಡ್ತೀರಾ? ಕಾಂಗ್ರೆಸ್ಸಿನವರು ಕೇಳಿ, ನಿಮ್ಮಲ್ಲಿ ರಾಷ್ಟ್ರಭಕ್ತರಿದ್ದಾರೆ ಅಂತ ನಾನು ಅಂದ್ಕೊಂಡನು. ಕಾಂಗ್ರೆಸ್ಸಿನ ಯಾರಾದರೂ ಗೆಳೆಯರು ಯೋಚನೆ ಮಾಡಬೇಕು ಮತ ಹಾಕುವವರು. ವಿಧಾನಸೌಧ ಅಂತ ಹೇಳಿದ್ರೆ ಬಾ ಕರ್ನಾಟಕ ರಾಜ್ಯದ ಆರೂವರೆ ಕೋಟಿ ಜನರ ಆತ್ಮ ಯಾವುದು ಕೇಳಿದ್ರೆ ವಿಧಾನಸೌಧ. ಕರ್ನಾಟಕ ರಾಜ್ಯದ ಪ್ರಜಾತಂತ್ರ ದೇಗುಲ ಯಾವುದು ಕೇಳಿದ್ರೆ ವಿಧಾನಸೌಧ. ಸ್ವಾತಂತ್ರ್ಯ ಹೋರಾಟಗಾರ ರಾಷ್ಟ್ರಭಕ್ತ ಕೆಂಗಲ್ ಹನುಮಂತಯ್ಯ ಕಟ್ಟಿದಂಥ ವಿಧಾನಸೌಧ. ಆ ವಿಧಾನಸೌಧದಲ್ಲಿ ಭಾರತ್ ಮಾತಾಕಿ ಘೋಷಣೆಗಳು ಕೂಗಬೇಕಾದಂಥ ವಿಧಾನಸೌಧದಲ್ಲಿ ಕಾಂಗ್ರೆಸ್ಸಿನ ಅಭ್ಯರ್ಥಿ ಪ್ರಮಾಣ ವಚನ ತಗೊಳ್ಳುವಾಗ ಪಾಕಿಸ್ತಾನಕ್ಕೆ ಜಯವಾಗಲಿ ಎಂದವರಿಗೆ ಓಟ್ ಕೊಡ್ತೀರಾ? ಶ್ರೀರಾಮ ಕೇಪೆ, ಶ್ರೀರಾಮನ ಹೆಸರಿದೆ ಅನ್ನೋ ಒಂದೇ ಕಾರಣಕ್ಕೆ ಆ ಶ್ರೀರಾಮ ಕೇಪೆಯಲ್ಲಿ ಬಾಂಬ್ ಬಿಟ್ಟು ಹೋದವರನ್ನ ಮೃದುವಾಗಿ ನೋಡುವವರಿಗೆ ಓಟ್ ಕೊಡ್ತೀರಾ? ಮಂಗಳೂರಿನಲ್ಲಿ ಕುಕ್ಕರ್ ಕುಕ್ಕರ್ ಬಾಂಬ್ನಲ್ಲಿ ಕುಕ್ಕರ್ನಲ್ಲಿ ಬಾಂಬ್ ಬಿಟ್ಟುಕೊಂಡು ಹೋಗಿ ಸಂಘನಿಕೇತನದಲ್ಲಿ ಕನ್ನಡ ಶಾಲೆಯ ಮಕ್ಕಳ ಸಮಾವೇಶದಲ್ಲಿ ಇಡ್ಲಿಕ್ಕೆ ಹೋದವರ ಬಗ್ಗೆ ನಮ್ಮ ಬ್ರದರ್ಸ್ ಅಂದವರಿಗೆ ಓಟ್ ಕೊಡ್ತೀರಾ? ಹುಬ್ಬಳ್ಳಿಯಲ್ಲಿ ಹೋಗಿ ಆ ಪೊಲೀಸ್ ಠಾಣೆಗೆ ಬೆಂಕಿ ಹಾಕಿದಂತ ವ್ಯಕ್ತಿಗಳನ್ನ ಅಮಾಯಕರು ಅಂದವರಿಗೆ ಓಟ್ ಕೊಡ್ತೀರಾ? ಕಾಂಗ್ರೆಸ್ಗೆ ಓಟ್ ಹಾಕುವವರಿದ್ರೆ ಯಾರಾದರೂ ರಾಷ್ಟ್ರಭಕ್ತರಾಗಿ ಯೋಚನೆ ಮಾಡಬೇಕು ಅನ್ನೋದು ನನ್ನ ವಿನಂತಿ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.